ಕರ್ನಾಟಕದ chamarajanagar ಜಿಲ್ಲೆಯ ಮಲೆ mahadeshwara betta ಹೂಗ್ಯಂ ವಲಯದ ಮೀನ್ಯಂ ಅರಣ್ಯದಲ್ಲಿ ಒಂದು ತಾಯಿ ಹುಲಿ ಮತ್ತು ಅದರ ನಾಲ್ಕು ಮರಿಗಳ ಸಾವಿನ ಘಟನೆ ರಾಜ್ಯದ ಜನತೆಯನ್ನು ಬೆಚ್ಚಿಬೀಳಿಸಿದೆ. ಈ ಘಟನೆಯ ಹಿಂದಿನ ಕಾರಣವನ್ನು ತನಿಖೆಯಿಂದ ಬಯಲಿಗೆಳೆದ ಅರಣ್ಯ ಇಲಾಖೆ ಮತ್ತು ಪೊಲೀಸರು ಆರೋಪಿಗಳಾದ ಕೋನಪ್ಪ, ಮಾದರಾಜು, ಮಾದ ಮತ್ತು ನಾಗರಾಜು ಎಂಬವರನ್ನು ಬಂಧಿಸಿದ್ದಾರೆ. ತನಿಖೆಯ ವೇಳೆ ಆರೋಪಿಗಳು ತಾವು ಸೇಡಿನಿಂದ ಈ ಕೃತ್ಯವನ್ನು ಎಸಗಿದ್ದೇವೆ ಎಂದು ಒಪ್ಪಿಕೊಂಡಿದ್ದಾರೆ. ಆರೋಪಿಗಳಾದ ಕೋನಪ್ಪ ಮತ್ತು ಶಿವಣ್ಣ ಇನ್ನೂರ ಐವತ್ತಕ್ಕೂ ಹೆಚ್ಚು ಹಸುಗಳನ್ನು ಸಾಕಿದ್ದರು. ಇವುಗಳಲ್ಲಿ ಕೆಲವು ತಮಿಳುನಾಡಿನ ದನಗಾಹಿಗಳಿಗೆ ಸೇರಿದ್ದವು. ಈ ಹಸುಗಳನ್ನು ಅರಣ್ಯದಲ್ಲಿ ಮೇಯಿಸಲಾಗುತ್ತಿತ್ತು. ಕಳೆದ ಭಾನುವಾರ ದನಗಾಹಿಗಳಾದ ಕಾರ್ತಿಕ್ ಮತ್ತು ಮಾದೇಶ್ ತಮ್ಮ ಕುಟುಂಬದ ಕಾರ್ಯಕ್ರಮಕ್ಕಾಗಿ ಗೈರುಹಾಜರಾಗಿದ್ದರು. ಈ ವೇಳೆ ಕೋನಪ್ಪ ಮತ್ತು ಮಾದರಾಜು ಸ್ವತಃ ದನಗಳನ್ನು ಮೇಯಿಸಲು ತೆರಳಿದ್ದರು. ಆದರೆ ಆ ದಿನ ಹುಲಿಯೊಂದು ದಾಳಿ ಮಾಡಿದ್ದರಿಂದ ಕೆಲವು ಹಸುಗಳು ದಿಕ್ಕಾಪಾಲಾಗಿ ಓಡಿದ್ದವು. ಇದಕ್ಕೂ ಮೊದಲು ವಾರದ ಹಿಂದೆ ಮಾದರಾಜುಗೆ ಸೇರಿದ ಗೂಳಿಯೊಂದು ಹುಲಿಯ ದಾಳಿಗೆ ಗಾಯಗೊಂಡಿತ್ತು. ಈ ಘಟನೆಗಳಿಂದ ಕೆರಳಿದ ಆರೋಪಿಗಳು ಹುಲಿಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಯೋಜನೆ ಮಾಡಿದರು. ಆರೋಪಿಗಳು ತಮ್ಮ ಸೇಡಿನ ಯೋಜನೆಯಡಿ ಸತ್ತ ಹಸುವಿನ ತೊಡೆ ಭಾಗಕ್ಕೆ ಫ್ಲೋರೈಡ್ ಕ್ರಿಮಿನಾಶಕವನ್ನು ಸಿಂಪಡಿಸಿದ್ದಾರೆ. ಈ ಕ್ರಿಮಿನಾಶಕವನ್ನು ಅರಿಶಿನ ಬೆಳೆಗೆ ಬಳಸಲಾಗುತ್ತದೆ ಎಂದು ತಿಳಿದುಬಂದಿದೆ. ತಾಯಿ ಹುಲಿಯು ಈ ವಿಷಲಿಪ್ತ ಹಸುವಿನ ಮಾಂಸವನ್ನು ತಿಂದು ನಂತರ ತನ್ನ ನಾಲ್ಕು ಮರಿಗಳೊಂದಿಗೆ ಮರಳಿ ತಿನ್ನಲು ಬಂದಾಗ ಎಲ್ಲವೂ ವಿಷದಿಂದ ಸಾವನ್ನಪ್ಪಿದವು. ತನಿಖೆಯ ವೇಳೆ ಮಾದರಾಜು ಈ ಕೃತ್ಯದ ಬಗ್ಗೆ ಕೋನಪ್ಪನಿಗೆ ಮಾಹಿತಿ ನೀಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಐದು ಹುಲಿಗಳ ಸಾವಿನ ಸುದ್ದಿ ತಿಳಿದಾಗ ಮಾದರಾಜು ಖುಷಿಪಟ್ಟು ಆಚರಿಸಿದ್ದಾಗಿ ತಿಳಿದುಬಂದಿದೆ. ಈ ಘಟನೆಯ ಬಗ್ಗೆ ತಿಳಿದ ಕೂಡಲೇ ಅರಣ್ಯ ಇಲಾಖೆ ಮತ್ತು ಪೊಲೀಸರು ಜಂಟಿ ತನಿಖೆಯನ್ನು ಆರಂಭಿಸಿದರು. ಮಾದರಾಜುನ ತಂದೆ ಶಿವಣ್ಣ ಆರಂಭದಲ್ಲಿ ತಾನೇ ಈ ಕೃತ್ಯವನ್ನು ಮಾಡಿದ್ದಾಗಿ ಒಪ್ಪಿಕೊಂಡಿದ್ದ, ಆದರೆ ತನಿಖೆಯಲ್ಲಿ ಆತನ ಪಾತ್ರವಿಲ್ಲ ಎಂದು ತಿಳಿದು ಬಿಡುಗಡೆ ಮಾಡಲಾಯಿತು. ಆರೋಪಿಗಳನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡು ಮತ್ತು ಕರ್ನಾಟಕ ವನ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರ ಅಡಿಯಲ್ಲಿ ಬಂಧಿಸಲಾಗಿದೆ. ರಾಷ್ಟ್ರೀಯ ವ್ಯಾಘ್ರ ಸಂರಕ್ಷಣಾ ಪ್ರಾಧಿಕಾರ ಮಾರ್ಗಸೂಚಿಗಳ ಪ್ರಕಾರ ಸತ್ತ ಹುಲಿಗಳ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ ಮತ್ತು ವಿಷದ ರೀತಿಯನ್ನು ಖಚಿತಪಡಿಸಲು ಮೈಸೂರು ಮತ್ತು ಬೆಂಗಳೂರಿನ ಫಾರೆನ್ಸಿಕ್ ಲ್ಯಾಬ್ಗಳಿಗೆ ಮಾದರಿಗಳನ್ನು ಕಳುಹಿಸಲಾಗಿದೆ. ಈ ಘಟನೆಯು ರಾಜಕೀಯ ಗದ್ದಲವನ್ನು ಸೃಷ್ಟಿಸಿದೆ. ವಿರೋಧ ಪಕ್ಷದ ಬಿಜೆಪಿ ಸರ್ಕಾರದ ವನ್ಯಜೀವಿ ಸಂರಕ್ಷಣೆಯ ನಿರ್ಲಕ್ಷ್ಯವನ್ನು ಟೀಕಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತನಿಖಾ ವರದಿಯ ಆಧಾರದ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಆದರೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗುವುದೆಂದು ಘೋಷಿಸಿದ್ದಾರೆ. ಕರ್ನಾಟಕವು ಐನೂರ ಅರವತ್ಮೂರು ಹುಲಿಗಳೊಂದಿಗೆ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಹುಲಿಗಳ ಸಂಖ್ಯೆಯನ್ನು ಹೊಂದಿದೆ ಮತ್ತು ಈ ಘಟನೆಯು ವನ್ಯಜೀವಿ ಸಂರಕ್ಷಣೆಯ ಸವಾಲುಗಳನ್ನು ಮತ್ತಷ್ಟು ಎತ್ತಿ ತೋರಿಸಿದೆ.